ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. So ಇವತ್ತು ಒಂದು ಹೊಸ ವಿಚಾರವನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಏನು ಅಂತ ಹೇಳಿದ್ರೆ, ನೋಡ್ರಿ, ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ತಾಲೂಕಾ ಕಚೇರಿಗೆ ನಾವು ಓಡಾಡಬೇಕಾಗ್ತೈತಿ. ಒಂದು ಡಾಕ್ಯುಮೆಂಟ್ಸ್ ಮಾಡೋದಾಗಲಿ, ತಿದ್ದುಪಡಿಯನ್ನು ಮಾಡೋದಾಗಲಿ, ಅಥವಾ ಉತ್ತಾರವನ್ನು ತಗೊಳ್ಳೋದಾಗಲಿ, ಅಥವಾ ರೇಷನ್ ಕಾರ್ಡನ್ನು ಮಾಡಿಸೋದಾಗಲಿ, ಆಧಾರ್ ತಿದ್ದುಪಡಿಯನ್ನು ಮಾಡೋದಾಗಲಿ ಒಂದು ದಿನ ಬೇಕಾಗ್ತದೆ ನಮ್ಗೆ ಹೋಗಿ ಬರಲಿಕ್ಕೆ. ಅಂದ್ರೆ ಈ ಒಂದು ಹಳ್ಳಿಗಾಡು ಪ್ರದೇಶದಿಂದ, ಅಂದ್ರೆ ನಾವಿರ್ತಕ್ಕಂಥದ್ದು ಹಳ್ಳಿ ಪ್ರದೇಶದಲ್ಲಿ. ಸೊ ಹಳ್ಳಿಯಿಂದ ನಾವು ಸಿಟಿಗೆ ಹೋಗಿ ಬರ್ಬೇಕಂತಂದ್ರೆ ನಮ್ಮ ಒಂದು ದಿನದ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಹೋಗಲಿಕ್ಕೆ ಆಗೋದಿಲ್ಲ. ಅದನ್ನು ಬಿಟ್ಟು ಏನು ಮಾಡ್ಬೇಕಾಗ್ತೈತಿ, ನಾವು ಹೋಗ್ಬೇಕಾಗ್ತೈತಿ. ಅದ್ರ ಹೊರತಾಗಿ ಅದೆಲ್ಲ ಬೇಡ ಅಂಥೇಳಿ ಭಾರತ ಸರ್ಕಾರ ಏನು ಮಾಡೈತೆ ಅಂತಂದ್ರೆ ಹಳ್ಳಿಗಳಿಗೆ ಗ್ರಾಮೋನ್ ಅಂತಕ್ಕಂಥ ಸೇವಾ ಕೇಂದ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಕೇಂದ್ರಗಳಲ್ಲಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಸಹಿತ ನೀವು ಅಲ್ಲೇ ನಿಮ್ಮ ಸ್ಥಳದಲ್ಲೇ ಮಾಡ್ಕೋಬೋದು. ನೋಡ್ರಿ, ಭಾಳ ಜನಕ್ಕೆ ಏನಾಕೈತಿ ಅಂತಂದ್ರೆ ಇದ್ರ ಅವೇರ್ನೆಸ್ ಇರ್ತಕ್ಕಂಥದ್ದು ಇಲ್ಲ. ಹಾಗಾದ್ರೆ ನಾವೇನು ಮಾಡಬೇಕು ಅಂತಂದ್ರೆ ಪ್ರತಿಯೊಂದು ಮಾಹಿತಿಯನ್ನು ಪಡ್ಕೋಬೇಕಾದ್ರೂ ಸಹಿತ ಒಂದು ಗ್ರಾಮೋನ್ ಕೇಂದ್ರಕ್ಕೆ ಹೋದರೆ ನಮ್ಗೇನಾಗ್ತೈತೆ, ಅಲ್ಲಿರ್ತಕ್ಕಂಥ ಸಹಾಯಕರು ಏನು ಮಾಡ್ತಾರೆ ನಮ್ಗೆ ಇಲ್ಲಿ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಹಾಗಾದ್ರೆ ಏನೇನು ಸೌಲಭ್ಯಗಳು ಅಲ್ಲಿ ಸಿಗ್ತಾವು ಗ್ರಾಮೋನ್ ಕೇಂದ್ರ ಅಂತಂದ್ರೆ, ಗ್ರಾಮ್ ಇಲ್ಲಿ ಏನಪ್ಪ ಅಂತಂದ್ರೆ ಗ್ರಾಮ್ ಒನ್ ಅಂತಂದ್ರೆ ನೋಡ್ರಿ, ಎಲ್ಲ ಸೇವೆಗಳು ಆ ಒಂದು ಕೇಂದ್ರದಲ್ಲಿ ಲಭ್ಯ ಇರ್ತಕ್ಕಂಥದ್ದು. ನೀವು ಯಾವುದೇ ಒಂದು ಪ್ರಮಾಣ ಪತ್ರಕ್ಕಾಗಲಿ ಅಥವಾ ಯಾವುದೇ ಒಂದು ಕೆಲಸಗಳಿಗೆ, ಸೇವೆಗಳಿಗೆ ನೀವು ಎಲ್ಲೂ ಪರದಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಕೆಲಸವನ್ನು ಮುಗಿಸ್ಕೊಂಡು ಅಲ್ಲಿ ಆ ಒಂದು ಕೆಲಸ ಕಾರ್ಯಗಳನ್ನು ನೀವು ಮಾಡ್ಕೋಬೋದು. ಹಾಗಾದ್ರೆ ಏನೇನು ಸೇವೆಗಳನ್ನು ಗ್ರಾಮವನ್ನು ನಿಮ್ಗೆ ನೀಡ್ತಾ ಇದೆ ಅಂತಕ್ಕಂಥದ್ದನ್ನು ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಸೊ ಇಲ್ಲಿ ನೋಡ್ರಿ, ನಾಡ ಕಚೇರಿ ಪ್ರಮಾಣ ಪತ್ರ ಡೌನ್ಲೋಡ್ ಮಾಡ್ತಕ್ಕಂಥದ್ದು, certificate, income caste, birth date, death certificate. ನೋಡ್ರಿ, ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಡೆತ್ ಸರ್ಟಿಫಿಕೇಟ್ ಆಗಿರ್ಬೋದು, ಇನ್ಕಮ್ ಕಾಸ್ಟು, ಇವೆಲ್ಲ ಸರ್ಟಿಫಿಕೇಟ್ಸನ್ನು ಏನು ಮಾಡ್ತದೆ ನಮ್ಗೆ ಇಲ್ಲಿ ಸಿಗ್ತಕ್ಕಂಥದ್ದು. ಆ ಒಂದು ಸರ್ಟಿಫಿಕೇಟನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಎಲ್ಲೈತಿ ಅಂತ ಹೇಳಿದ್ರೆ ಈ ಒಂದು ಗ್ರಾಮೋನ್ ಕಚೇರಿಯಲ್ಲಿ ಐತಿ. ಸೊ ನಾವು ಅಲ್ಲಿ ಅಪ್ಲಿಕೇಶನನ್ನು ಹಾಕಬೇಕಾಗ್ತೈತಿ. ಇನ್ನು P M Kisan mobile number update, ಈ ಕೆ ವೈ ಸಿ ಮತ್ತು ಸ್ಥಿತಿ ಪರಿ ಪರಿಶೀಲನೆ ಲಭ್ಯ ಇರ್ತಕ್ಕಂಥದ್ದು. ನೋಡ್ರಿ, ಪ್ರಧಾನ ಮಂತ್ರಿ ಒಂದು ಕಿಸಾನ್ ಸನ್ಮಾನ್ ಯೋಜನೆ ಅಡಿ ಬರ್ತಕ್ಕಂಥ ನಮ್ಗೆ ಸೌಲಭ್ಯವನ್ನು ಪಡೀಲಿಕ್ಕೆ ಏನಾದರೂ ಮೊಬೈಲ್ ನಂಬರನ್ನು ಚೇಂಜ್ ಮಾಡಬೇಕಾ ಅಥವಾ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕಾ, ಹಾಗಾದ್ರೆ ಅದ್ರ ಪೊಸಿಷನ್ ಎಲ್ಲಿಗೆ ಬಂದಿದೆ, ಹಾಗಾದ್ರೆ ಆ ಒಂದು ಸೌಲಭ್ಯವನ್ನು ಪಡ್ಕೊಂಡಿದ್ದೇವಾ ಅಥವಾ ಇಲ್ಲ, ಏನಾದರೂ ಪ್ರಾಬ್ಲಮ್ ಆಗಿದೆ, ಇವೆಲ್ಲ ಚೆಕ್ ಮಾಡಲಿಕ್ಕೆ ನಾವು ಆ ಕೇಂದ್ರದಲ್ಲಿ ಏನು ಮಾಡಬೇಕು ಅಂತಂದ್ರೆ ಹೋಗಿ ನಾವು ಮಾಹಿತಿಯನ್ನು ಕೇಳಿದಾಗ ಏನಾಗ್ತೈತಿ ಅಂತಂದ್ರೆ ಇದ್ರ ಬಗ್ಗೆ ನಮ್ಗೆ ಹೇಳ್ತಕ್ಕಂಥದ್ದು. ಇನ್ನು ಆಧಾರ್ ತಿದ್ದುಪಡಿ ಲಭ್ಯ ಇರ್ತಕ್ಕಂಥದ್ದು. ನೋಡ್ರಿ, ಮೊಬೈಲ್ ನಂಬರ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ರಿಲೇಟಿವ್ ನೇಮ್ ಆಗಿರ್ಬೋದು, Aadhaar R E E Y C, ಹಾಗಾದ್ರೆ ಕರೆಕ್ಷನ್, ಇವೆಲ್ಲ ಕರೆಕ್ಷನನ್ನು ಈ ಒಂದು ಗ್ರಾಮವನ್ನಲ್ಲೇ ಮಾಡ್ತಕ್ಕಂಥದ್ದು. ಹಾಗಾದ್ರೆ ಆಧಾರ್ ಸ್ಮಾರ್ಟ್ ಕಾರ್ಡ್ ಡೌನ್ಲೋಡ್, ನಮಗೆ ಸ್ಮಾರ್ಟ್ ಕಾರ್ಡ್ ಬೇಕಾಗೈತಿ. ಈಗ ಆಧಾರ್ ಸ್ಮಾರ್ಟ್ ಕಾರ್ಡನ್ನು ನಾವು ತೊಗೋತೇವೆ. ಸೊ ದೊಡ್ಡ ಕಾರ್ಡನ್ನು ಇಟ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಆಧಾರ್ ಕಾರ್ಡ್ ಸ್ಮಾರ್ಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಇರ್ತಕ್ಕಂಥದ್ದು. ಈ ಸ್ಟಾಂಪ್ ಸೇವೆ ಲಭ್ಯ ಇರ್ತಕ್ಕಂಥದ್ದು. ನಮ್ಗೆ ಯಾವುದೇ ರೀತಿ ಇರ್ತಕ್ಕಂಥ ಸ್ಟಾಂಪ್ ಬಂದರೂ ಸಹಿತ ಆ ಸ್ಟಾಂಪ್ ಸೌಲಭ್ಯ ಅಲ್ಲಿ ಇರ್ತಕ್ಕಂಥದ್ದು. ಇನ್ನು ಆರ್ ಟಿ ಸಿ ಮತ್ತು ಆಧಾರ್ ಲಿಂಕ್ ಸೇವೆ ಲಭ್ಯ. ಆರ್ ಟಿ ಸಿ ಉತ್ತಾರಕ್ಕೆ ಆಧಾರ್ ಲಿಂಕನ್ನು ನಾವು ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಕೇಂದ್ರಕ್ಕೆ ನಾವು ಹೋಗಿ ಲಿಂಕ್ ಮಾಡಿಸ್ಕೋಬೋದು. ಇನ್ನು ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಸೇವೆ ಲಭ್ಯ ಇರ್ತಕ್ಕಂಥದ್ದು. ನೋಡ್ರಿ, ಭಾಳ ಜನ ನಾವೇನು ಮಾಡಿದ್ದೀವಿ ಅಂತಂದ್ರೆ ಈ ಒಂದು ಆಭಾ ಕಾರ್ಡನ್ನು ಮಾಡಿಸಿದ್ವಿ. ಆ ಆಯುಷ್ಮಾನ್ ಕಾರ್ಡನ್ನು ನಾವೇನು ಮಾಡ್ಕೋಬೇಕು, ಉಪಯೋಗವನ್ನು ತೆಗೆದುಕೋಬೇಕು. ಅದಕ್ಕಿಂತ ಬಿಫೋರ್ ಅದನ್ನು ಕಾರ್ಡ್ ಮಾಡಿಸ್ಬೇಕು. ಕಾರ್ಡ್ ಮಾಡಿಸಿದ ನಂತರ ಅದರ ಉಪಯೋಗವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತೈತಿ. ಇನ್ನು Fruits I D smart card ಲಭ್ಯ ಇರ್ತಕ್ಕಂಥದ್ದು. ನೋಡಿರಿ, ಹಣ್ಣುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು I D ಕಾರ್ಡನ್ನು ಆ ಒಂದು ಸೇವೆಯು ಸಹಿತ ಅಲ್ಲಿ ಲಭ್ಯ ಇರ್ತಕ್ಕಂಥದ್ದು. ಇನ್ನು ಗೃಹಲಕ್ಷ್ಮಿ ಅಪ್ಲಿಕೇಶನ್, ಸಿಕ್ಕಾಪಟ್ಟಿ ಸೌಂಡ್ ಮಾಡಿರ್ತಕ್ಕಂಥ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಇಲ್ಲಿ ಸಹಿತ ಲಭ್ಯ ಇರ್ತಕ್ಕಂಥದ್ದು. ಈಗೂ ಸಹಿತ ನೀವೇನಾದರೂ ಅಪ್ಲಿಕೇಶನ್ ಹಾಕ್ಬೋದು, ಹಾಕದೇ ಇದ್ದವರು. ಸೊ ಹಾಕಿದರೂ ಸಹಿತ ಏನಾದರೂ ಸ್ಟ್ರಕ್ ಆಗಿತ್ತು ಅಂತಂದ್ರೆ ಅದನ್ನು ವೆರಿಫಿಕೇಷನ್ ಸಹಿತ ನೀವು ಮಾಡ್ಕೋಬೋದು. ಇನ್ನು ಗೃಹಜ್ಯೋತಿ ಅಪ್ಲಿಕೇಶನ್, ಗೃಹಜ್ಯೋತಿ ಡಿಲಿಂಕ್ ಮಾಡ್ತಕ್ಕಂಥದ್ದು ಮೊನ್ನೆ ಒಂದು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ನಾನು. ಡಿಲಿಂಕ್ ವ್ಯವಸ್ಥೆಯನ್ನು ಮಾಡ್ತಕ್ಕಂತಹ ಮಾಡ್ತಕ್ಕಂಥದ್ದು ಹೇಗೆ, ಅದನ್ನು ಯಾವ ರೀತಿ ಮಾಡಿಸ್ಬೇಕು ಅಂತಕ್ಕಂಥದ್ದು. ಸೊ ಆ ಒಂದು ಫ್ರೀ ಆಫ್ ಕಾಸ್ಟಲ್ಲಿ ನಾವು ಗೃಹಜ್ಯೋತಿಯನ್ನು ಈ ಒಂದು ವ್ಯವಸ್ಥೆಯನ್ನು ನಾವು ಪಡ್ಕೋಬೇಕು ಅಂತ ಹೇಳಿದ್ರೆ ನಾವು ಅಲ್ಲೇನು ಮಾಡ್ಬೋದು, ಇಲ್ಲಿ ಆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು. ಇನ್ನು ಪಡಿತರ ಚೀಟಿ ಡೌನ್ಲೋಡ್ ಲಭ್ಯ ಇರತಕ್ಕಂಥದ್ದು. ಅಪ್ಲಿಕೇಶನ್ ಹಾಕಿರ್ತೀವಿ ರೇಷನ್ ಕಾರ್ಡಿಗೆ, ಸೊ ಅದರ ಒಂದು ಪ್ರತಿಯನ್ನು ನಾವು ಅಲ್ಲೇ ತಕ್ಕೋಬೋದು. ಇನ್ನು ಹೊಸ ಮತ್ತು ತಿದ್ದುಪಡಿ ಪ್ಯಾನ್ ಅಪ್ಲೈ, ಹಾಗಾದರೆ ಹೊಸ ಪ್ಯಾನ್ ಕಾರ್ಡ್ ಬೇಕಾಗೈತಿ, ಪ್ಯಾನ್ ಕಾರ್ಡ್ ಕಳೆದು ಹೋಗೈತಿ, ಸೊ ಅದನ್ನು ನಾನು ತಕ್ಕೋಬೇಕು ಅಥವಾ ತಿದ್ದುಪಡಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ಇದರ ಒಂದು ಸೌಲಭ್ಯವನ್ನು ಸಹಿತ ಅಲ್ಲಿರ್ತಕ್ಕಂಥದ್ದು. ಇನ್ನು ಕಳೆದು ಹೋದ ಪ್ಯಾನ್ ಕಾರ್ಡ್ ನಂಬರ್ ತಕ್ಷಣವೇ ಲಭ್ಯವಿದ್ದೆ ಲಭ್ಯವಾಗಬೇಕು ಅಂತಕ್ಕಂಥದ್ದು ಬೇಕಾಗಿತ್ತು ಅಂತ ಹೇಳಿದ್ರೆ ನಾವು ಅಲ್ಲೇನು ಮಾಡ್ಬೋದು, ಆ ಕಳೆದು ಹೋಗಿರ್ತಕ್ಕಂಥ ಪ್ಯಾನ್ ನಂಬರನ್ನು ನಾವು ಇಲ್ಲಿ ಎಂಟ್ರಿ ಮಾಡಿದರೆ ಆ ಒಂದು ಪ್ಯಾನ್ ಕಾರ್ಡ್ ಕೊಡ್ತಕ್ಕಂಥ ಸೇವೆಯೂ ಸಹಿತ ಅಲ್ಲಿರ್ತಕ್ಕಂಥದ್ದು. ಇನ್ನು ಎ ಇ ಪಿ ಎಸ್ ಮತ್ತು ಮನಿ ಟ್ರಾನ್ಸ್ಫರ್ ಸೇವೆ ಲಭ್ಯ ಇರ್ತಕ್ಕಂಥದ್ದು. ನೋಡಿರಿ, ಮನಿ ಆಧಾರ್ ನಾವೇನು ಮಾಡ್ತೀವಿ, ಆಧಾರ್ ಥ್ರೂ ತಂಬನ್ನು ಕೊಟ್ಟು ಏನು ಮಾಡ್ತೀವಿ, ಮನಿಯನ್ನು ಟ್ರಾನ್ಸ್ಫರ್ ಮಾಡ್ಕೊತಿರ್ತೀವಿ. ಅಂದರೆ ಬ್ಯಾಂಕಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಈ ಒಂದು ಗ್ರಾಮೋನ್ ಕೇಂದ್ರಕ್ಕೆ ಹೋದ್ರೂ ಸಹಿತ ನಮ್ಗೆ ಮನಿಯನ್ನು ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಅದ್ರ ಜೊತೆಗೆ ಡೌನ್ಲೋಡ್ ಸೇವೆಗಳು, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಏನೇನು ಡೌನ್ಲೋಡ್ ಮಾಡ್ಕೋಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಆರ್ ಸಿ ಕಾರ್ಡ್ ಆಗಿರ್ಬೋದು, ವೆಹಿಕಲ್ ಆರ್ ಸಿ ಆಗಿರ್ಬೋದು, ವೋಟರ್ ಕಾರ್ಡ್ ಆಗಿರ್ಬೋದು, mobile number link and download available, ration card ಆಗಿರ್ಬೋದು, short and long card available. ನೋಡಿ, ಇಷ್ಟೆಲ್ಲ ಸೇವೆಗಳು ಗ್ರಾಮನಲ್ಲಿ ಇರ್ತಕ್ಕಂಥದ್ದು. ಸೊ ಅದಕ್ಕಾಗಿ ನೀವು ಅಲ್ಲಿ ಇಲ್ಲಿ ಹೋಗಿ ಯಾರನ್ನೋ ಕೇಳಿ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಎರಡೆರಡು ದಿನ ಕೂತ್ಕೊಂಡು ಅಲ್ಲಿ ಕೆಲಸ ಆಗಲಿಲ್ಲ ಅಂತಕ್ಕಂಥದ್ದು, ಏನೋ ವಿಷಯ ಗೊತ್ತಿರದೇನೆ ಆ ಕಚೇರಿಗೆ ಹೋಗಿ ಈ ಕಚೇರಿಗೆ ಹೋಗಿ ಬಡದಾಡ್ತಕ್ಕಂಥ ಒಂದು ಏನಪ್ಪ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿನೇ ಸರ್ಕಾರ ಏನು ಮಾಡೈತೆ ಅಂತಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಸೇವೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಈ ಒಂದು ಗ್ರಾಮೋನ್ ಸೇವೆಯನ್ನು ನೀವೆಲ್ಲರೂ ಏನು ಮಾಡಬೇಕು, ಸದುಪಯೋಗವನ್ನು ಪಡಿಸ್ಕೋಬೇಕು. ನೋಡಿರಿ, ಏನೇ ಕೆಲಸ ಇದ್ದರೂ ಫಸ್ಟಿಗೆ ಗ್ರಾಮೋನಿಗೆ ವಿಸಿಟ್ ಕೊಡ್ರಿ. ಅಲ್ಲಿ ಇಲ್ಲ ಅಂತಂದ್ರೆ ನೆಕ್ಸ್ಟ್ ನೀವು ಮುಂದಕ್ಕೆ ಹೋಗ್ಬೋದು. ಸೊ ಅದಕ್ಕಾಗಿ ಫಸ್ಟ್ ಏನು ಮಾಡಿರಿ, ಗ್ರಾಮೋನ್ನಕ್ಕೆ ಮಸ್ಟ್ ಆ್ಯಂಡ್ should ಏನೇ ಬರಲಿ ಅಲ್ಲಿ ವಿಸಿಟ್ ಮಾಡಿರಿ, ಅಲ್ಲಿ ಮಾಹಿತಿಯನ್ನು ಪಡ್ಕೊಂಡು ಮುಂದೆ ನೀವು ಹೆಜ್ಜೆ ಇಡ್ರಿ ಅಂತ ಹೇಳ್ತಾ, ಸೊ ಇಷ್ಟೆಲ್ಲ ಸೌಲಭ್ಯಗಳು ನಮ್ಮ ಒಂದು ಗ್ರಾಮೋನ್ ಕೇಂದ್ರದಲ್ಲಿರ್ತಕ್ಕಂಥದ್ದು. ಸೊ ಗ್ರಾಮೋನ್ ಸೇವೆಯನ್ನು ಪ್ರತಿಯೊಬ್ಬರು ಪಡ್ಕೊಳ್ರಿ, ಖುಷಿಯಾಗಿರ್ರಿ, ನಿಮ್ಮ ಒಂದು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸ್ಕೊಳ್ರಿ. ಅದ್ರ ಜೊತೆಗೆ ಒಂದು ಸರಿಯಾದ ಮಾಹಿತಿಯನ್ನು ಒಂದು ಗ್ರಾಮೋನ್ ಬಗ್ಗೆ ಎಲ್ಲರೂ ಪಡೆದುಕೊಳ್ರಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ತೆ.